ನಿಮ್ಮ ನಮ್ಮೆಲ್ಲರ ಪ್ರೀತಿಯ ವಾರಕ್ಕೊಂದು ಕನ್ನಡ ಹಾಡು ಕಾರ್ಯಕ್ರಮವು ಇಪ್ಪತ್ತೇಳು ಸಂಚಿಕೆಗಳನ್ನು ಯಶಸ್ವಿಯಾಗಿ ಪೂರೈಸಿ ಮುನ್ನುಗ್ಗುತ್ತಿದೆ. ಸ್ಥಳೀಯ ಬೇ ಏರಿಯಾದ ಪ್ರತಿಭಾವಂತ ಮತ್ತು ಉದಯೋನ್ಮುಖ ಗಾಯಕರಿಗಾಗಿ ಸೃಷ್ಟಿಯಾದ ಈ ವೇದಿಕೆ ಇಂದು ನಮ್ಮ ಸಮುದಾಯದ ಮನೆ ಮನಗಳನ್ನು ಮುಟ್ಟಿದೆ. ಪ್ರತಿ ತಿಂಗಳು ವಿನೂತನ ಶೀರ್ಷಿಕೆಗಳೊಂದಿಗೆ ಮಾತೃಭಾಷೆಯ ಒಲವು ಹೆಚ್ಚಿಸಿ ಕನ್ನಡದ ಶ್ರೀಮಂತ ಸಾಹಿತ್ಯವನ್ನು ಜಗತ್ತಿಗೆ ಪರಿಚಯಿಸುತ್ತಿದೆ. ಕಿರಿಯರಿಂದ ಹಿಡಿದು ಹಿರಿಯರವರೆಗೂ ಎಲ್ಲ ವಯಸ್ಸಿನವರೂ ತೋರುತ್ತಿರುವ ಉತ್ಸಾಹ, ಪ್ರತಿಕ್ರಿಯೆ ಅಪ್ರತಿಮ. ಈ ನಮ್ಮ ವೇದಿಕೆ ಬೇ ಏರಿಯಾದ ವಿಶ್ವವಿದ್ಯಾಲಯಗಳಲ್ಲಿ ಕನ್ನಡದ ಯುವಕ ಯುವತಿಯರ ಗಮನ ಸೆಳೆಯುತ್ತಿರುವುದು ಶ್ಲಾಘನೀಯ. ನಮ್ಮ ಕನ್ನಡದ ಗಾಯಕರು ಹಾಡಿರುವ ಹಾಡುಗಳನ್ನು ವಿವಿಧ ಸಾಮಾಜಿಕ ಜಾಲತಾಣಗಳಲ್ಲಿ ಬಿತ್ತರಿಸುತ್ತಿದ್ದು, ಇದಕ್ಕೆ ಅಂತಾರಾಷ್ಟ್ರೀಯ ಮನ್ನಣೆ ದೊರೆಯುತ್ತಿರುವುದನ್ನು ನೋಡಿ ನಮ್ಮ ಉತ್ಸಾಹ ದುಪ್ಪಟ್ಟಾಗಿದೆ. ನಮ್ಮ ಈ ಯಶಸ್ಸಿಗೆ ಕೈಜೋಡಿಸಿದ ಪ್ರತಿಯೊಬ್ಬ ಗಾಯಕ ಗಾಯಕಿಯರಿಗೆ, ನಮ್ಮನ್ನು ಸದಾ ಬೆಂಬಲಿಸುವ ನಮ್ಮ ಪ್ರೇಕ್ಷಕರಿಗೆ ಹಾಗೂ ನಿಸ್ವಾರ್ಥ ಸೇವೆಯನ್ನು ಮಾಡುತ್ತಿರುವ ನಮ್ಮ ತಂಡದ ಪ್ರತಿಯೊಬ್ಬ ಸದಸ್ಯರಿಗೂ ನಮ್ಮ ಹೃದಯಪೂರ್ವಕ ನಮನಗಳು. ನಮ್ಮ ಈ ಪ್ರಯತ್ನ ಹೀಗೇ ಮುಂದುವರಿಯಲಿ ಎಂದು ಹರಸಿ, ಹಾರೈಸಿ ಹಾಗೂ ನಮ್ಮ ಜೊತೆ ದನಿಗೂಡಿಸಿ. ವಂದನೆಗಳು.